ಆದಿಶೇಷ ಆದಿಶೇಷ ಅಂದಾಕ್ಷಣ ನಮ್ಮ ಮನಸ್ಸಿಗೆ ಬರೋದು ಮಹಾವಿಷ್ಣು ಕ್ಷೀರಸಾಗರದ ಮೇಲೆ ಆದಿಶೇಷನನ್ನು ತನ್ನ ಹಾಸಿಗೆಯನ್ನಾಗಿ ಮಾಡಿಕೊಂಡಿರುವಂತಹ ದೃಶ್ಯ ನಮ್ಮ ಕಣ್ಣ ಮುಂದೆ ಬಂದು ಹೋಗುತ್ತೆ. ಹಾಗಾದರೆ ಆದಿಶೇಷ ಯಾರು? ಮಹಾವಿಷ್ಣು ಲಕ್ಷ್ಮೀದೇವಿ ಜೊತೆಯಲ್ಲಿ ಆದಿಶೇಷನ ಮೇಲೆ ಯೋಗ ನಿದ್ರಾ ಭಂಗಿಯಲ್ಲಿ ಪವಡಿಸಿರ್ತಾನೆ. ಆದಿಶೇಷ ಏತಕ್ಕಾಗಿ ಮಹಾವಿಷ್ಣುವಿನ ಹಾಸಿಗೆಯಾದನು? ಈ ಎಲ್ಲದನ್ನು ತಿಳ್ಕೊಳ್ಳೋಣ. ಆದಿಶೇಷನನ್ನ ಅನಂತ ಶಯನ ಅಂತಾನೂ ಕರೆಯಲಾಗುತ್ತೆ. ಅನಂತ ಅಂದರೆ ಮಹಾವಿಷ್ಣು, ಶಯನ ಅಂದರೆ ಹಾಸಿಗೆ, ಮಲಗೋದು. ಹಾಗಂದರೆ ಅನಂತ ಶಯನ ಅಂದರೆ ಮಹಾವಿಷ್ಣುವಿನ ಹಾಸಿಗೆ ಆದಿಶೇಷ ಅಂತ ಅರ್ಥ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮಾನು ಮನೋಜ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆದಿಶೇಷ ಸಾವಿರ ಹೆಡೆಯ ವಿಷಪೂರಿತ ಸರ್ಪ. ಶೇಷನ ಮೇಲೆ ಶಾಂತ ಚಿತ್ತನಾಗಿ ಮಲಗಿ ವಿಶ್ರಾಂತಿ ಪಡೆಯುವುದು ಅಂತಹ ಮಹಾವಿಷ್ಣುವಿಗೆ ಮಾತ್ರ ಸಾಧ್ಯ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಎಂದು ಪಠಿಸ್ತಾರೆ. ಶೇಷ ಅಂದರೆ ಕೊನೆಯಿಲ್ಲದ ಅಂತ ಅರ್ಥ. ಪ್ರಳಯ ಕಾಲಗಳಲ್ಲೂ ಅಂತ್ಯವಾಗದೆ ಕೊನೆಯದಾಗಿ ಉಳಿಯೋನೇ ಈ ಶೇಷ. ಪುರಾಣಗಳ ಪ್ರಕಾರ ಮಹಾವಿಷ್ಣು ಸೃಷ್ಟಿಕರ್ತ. ವಿಷ್ಣುಗೆ ಎರಡು ರೂಪವಿದೆ ಅಂತ ಹೇಳಲಾಗುತ್ತೆ. ಮಂದಸ್ಮಿತನಾಗಿ ಸದಾ ಮುಗುಳ್ನಗೆ ನಗುತ್ತಾ ಭಕ್ತರಿಗೆ ಅಭಯವನ್ನ ನೋಡ್ತಾ ಇರುವಂತಹ ಸುಂದರ ಮುಖ, ಇನ್ನೊಂದು ರಾಕ್ಷಸರನ್ನ ಸಂಹರಿಸಲು ಉಪಾಯವಾಗಿ ಅವರನ್ನ ಹೆಣಗಾರಿಕೆಯಿಂದ ತಂತ್ರಗಾರಿಕೆಯಿಂದ ಕೂಡಿಸಿ ರಾಕ್ಷಸರನ್ನ ಮಟ್ಟ ಹಾಕುವಂತಹ ವಿಷ್ಣುವಿನ ಮತ್ತೊಂದು ಮುಖ ಎದೆಯಲ್ಲಿ ನಡುಕವನ್ನು ಹುಟ್ಟಿಸುವಂತಿರುತ್ತೆ. ಮಹಾವಿಷ್ಣು ಸದಾಕಾಲ ತಣ್ಣಗೆ ಕೊರೆಯುವ ವಿಷಸರ್ಪ ಶೇಷನಾಗನ ಸಾವಿರ ಹೆಡೆಯ ಹಾಸಿಗೆ ಮೇಲೆ ವಿಶ್ರಾಂತಿ ಪಡೆಯುವುದರ ಹಿನ್ನೆಲೆ ಮನುಷ್ಯನಾಗಿ ಹುಟ್ಟುವ ಪ್ರತಿ ಮಗುವು ಯುವಕನಾಗುತ್ತಿದ್ದಂತೆ ಬಹಳಷ್ಟು ಜವಾಬ್ದಾರಿಗೆ ಒಳಪಡ್ತಾನೆ. ಕುಟುಂಬ, ಸಮಾಜ, ಆರ್ಥಿಕ ಪರಿಸ್ಥಿತಿ ಮುಂತಾದ ಜವಾಬ್ದಾರಿಯನ್ನು ನಿರ್ವಹಿಸುವಾಗ ಅನೇಕ ಚಿಂತೆ, ಸಮಸ್ಯೆ, ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಸರ್ಪದಂತೆ ಬುಸುಗುಡುತ್ತಾ ವಿಷಮದಂತೆ ಬರುವ ಸಮಸ್ಯೆಗಳನ್ನು, ಕಷ್ಟಗಳನ್ನು ಸಮಾಧಾನದಿಂದನೇ ಉತ್ತರಿಸಬೇಕು, ಎದುರಿಸಬೇಕು. ಶಾಂತ ಚಿತ್ತರಾಗಿ ಕರ್ತವ್ಯವೇ ದೇವರೆಂದು ತಿಳಿದು ತಾಳ್ಮೆಯಿಂದ ಇರಬೇಕು ಎಂಬುದಕ್ಕೆ ಏನೂ ಮಾಡೇ ಇಲ್ಲ ಎಂಬಂತೆ ತಲೆಗೆ ಕೈ ಇಟ್ಟು ಕಾಲು ಚಾಚಿ ಪ್ರಶಾಂತವಾಗಿ ಆದಿಶೇಷನ ಮೇಲೆ ಮಲಗಿರುವ ಮೂಲಕ ಶಾಂತ ರೀತಿಯಿಂದ ಹೇಗೆ ಬದುಕಬೇಕು ಎಂಬುದನ್ನು ಸೂಚಿಸ್ತಾನೆ ಮಹಾವಿಷ್ಣು. ನಮ್ಮ ಹಿಂದೂ ಗ್ರಂಥಗಳಲ್ಲಿ ನಾಗಗಳಿಗೆ ವಿಶೇಷ ಸ್ಥಾನವನ್ನು ಕೊಡಲಾಗಿದೆ. ಅದರಂತೆ ಧರ್ಮಗ್ರಂಥಗಳಲ್ಲೂ ಕೂಡ ವಾಸುಕಿ, ಶೇಷ, ಪದ್ಮನಾಭ, ಕಾರ್ಕೋಟಕ, ಕಾಲಿಯ ಮುಂತಾದ ಸರ್ಪಗಳ ಕುರಿತು ವರ್ಣಿಸಿದ್ದಾರೆ. ಶೇಷನಾಗನನ್ನ ಆದಿಶೇಷ ಅಂತಾನೂ ಕರೆಯಲಾಗುತ್ತೆ. ಆದಿಶೇಷ ಸರ್ಪಗಳ ರಾಜ. ಪುರಾಣಗಳ ಪ್ರಕಾರ ದಕ್ಷ ಪ್ರಜಾಪತಿಯ ಮಕ್ಕಳಾದ ಕದ್ರು ಮತ್ತು ವಿನುತಾ ಇವರನ್ನು ಕಶ್ಯಪ ಮಹರ್ಷಿಗೆ ಕೊಟ್ಟು ವಿವಾಹವನ್ನು ಮಾಡಲಾಗುತ್ತೆ. ಮುಂದೆ ಕಶ್ಯಪರು ತಮ್ಮ ಪತ್ನಿಯರ ಸೇವೆಯಿಂದ ಪ್ರಸನ್ನರಾಗಿ ಇಬ್ಬರಿಗೂ ಬೇಕಾದ ವರವನ್ನು ಕೇಳುವಂತೆ ಹೇಳ್ತಾರೆ. ಎಲ್ಲರಿಗೂ ಸಮಾನ ಶಕ್ತಿ ಇರುವ ಸಾವಿರ ನಾಗಗಳ ಪುತ್ರ ಸಂತಾನ ಬೇಕೆಂದು ಕದ್ರು ಕೇಳ್ತಾಳೆ. ಅದೇ ರೀತಿ ವಿನುತಾ ಬುದ್ಧಿಶಕ್ತಿ, ತೇಜಸ್ಸು ಕದ್ರುವಿನ ಸಾವಿರ ಮಕ್ಕಳಿಗಿಂತ ಪರಾಕ್ರಮದಲ್ಲಿ ಶ್ರೇಷ್ಠರಾದ ಎರಡು ಮಕ್ಕಳು ಬೇಕು ಅಂತ ಕೇಳ್ತಾಳೆ. ಇವರಿಬ್ಬರ ಇಚ್ಛೆಯಂತೆಯೇ ವರವನ್ನು ಕೊಟ್ಟು ಕಶ್ಯಪರು ತಪಸ್ಸಿಗೂ ಹೋಗ್ತಾರೆ. ಸ್ವಲ್ಪ ದಿನಗಳ ನಂತರ ಕದ್ರು ಸಾವಿರ ಮೊಟ್ಟೆಗಳನ್ನು ಕೊಟ್ಟರೆ ವಿನುತಾ ಎರಡು ಮೊಟ್ಟೆಗಳನ್ನು ಕೊಡ್ತಾಳೆ. ದಾಸಿಯರು ಅವುಗಳನ್ನು ಪ್ರತ್ಯೇಕ ಪಾತ್ರೆಯಲ್ಲಿ ಜೋಪಾನ ಮಾಡ್ತಾರೆ. ಐದು ನೂರು ವರ್ಷಗಳ ನಂತರ ಕದ್ರುವಿನ ಸಾವಿರ ಮೊಟ್ಟೆಗಳಿಂದ ನಾಗನ ಮರಿಗಳು ಹೊರಬರ್ತಾವೆ. ವಿನುತಳ ಎರಡು ಮೊಟ್ಟೆಗಳಲ್ಲೂ ಕೂಡ ಮಕ್ಕಳು ಬರೋದಿಲ್ಲ. ಬೇಸರಗೊಂಡ ಅವಳು ತನ್ನ ಕೈಯಿಂದ ಒಂದು ಮೊಟ್ಟೆಯನ್ನು ಒಡೆದು ಹಾಕಿಬಿಡ್ತಾಳೆ. ಅದರಿಂದ ಒಬ್ಬ ಪುತ್ರ ಹೊರಬರ್ತಾನೆ. ಆದರೆ ಅವನ ದೇಹದ ಮೇಲಿನ ಭಾಗ ಬೆಳೆದಿದ್ದು ಸೊಂಟದಿಂದ ಕೆಳಗಿನ ಭಾಗ ಇನ್ನೂ ಬೆಳೆದಿರೋದಿಲ್ಲ. ಇದರಿಂದ ಬೇಸರಗೊಂಡ ಅವನು, ಅಮ್ಮ, ನೀನು ಆತುರದಿಂದ ಮೊಟ್ಟೆ ಹೊಡೆದು ನನ್ನ ಅರ್ಧ ಭಾಗ ಮಾಡಿಬಿಟ್ಟೆ. ಇದರಿಂದ ನೀನು ಐದು ನೂರು ವರ್ಷಗಳ ಕಾಲ ಕದ್ರುವಿನ ದಾಸಿಯಾಗಿರುವಂಥ ಶಾಪವನ್ನು ಕೊಟ್ಟು ಬಿಡ್ತಾನೆ. ಮಗನೇ ತನ್ನ ತಾಯಿಗೆ ಶಾಪ ಕೊಟ್ಟ ಪ್ರಸಂಗವಿದು. ನಂತರ ಮಗನಿಗೆ ಪ್ರಾಶ್ಚ ಪಶ್ಚಾತ್ತಾಪವಾಗಿ, ಅಮ್ಮ ತಾಯಿ ಕ್ಷಮಿಸು, ನನ್ನನ್ನು ಕ್ಷಮಿಸಿಬಿಡು, ಇನ್ನೊಂದು ಮೊಟ್ಟೆ ಒಡೆದರೆ ಒಬ್ಬ ಮಗ ಬರ್ತಾನೆ, ಆ ಮಗನಿಂದ ನಿನಗೆ ಶಾಪ ವಿಮೋಚನೆಯಾಗತ್ತೆ ಅಂತ ಹೇಳಿ ಆಕಾಶಕ್ಕೆ ಹಾರಿ ಹೋಗ್ತಾನೆ ಆ ಮಗ. ಮುಂದೆ ಅರುಣ ಎಂಬ ಹೆಸರಿನಿಂದ ಸೂರ್ಯದೇವರಿಗೆ ರಥಕ್ಕೆ ಸಾರಥಿಯಾಗ್ತಾನೆ ಈ ಅರುಣ. ಶೇಷನಾಗನನ್ನು ಆದಿಶೇಷ ಅಂತ ಕರೀತಾರೆ. ಕದ್ರುವಿನ ಮಕ್ಕಳಲ್ಲಿ ಮೊದಲನೆಯವನೇ ಈ ಶೇಷನಾಗ. ಇವನ ಉಳಿದ ಸಹೋದರರು ಅವರಿವರಿಗೆ ಕೀಟಲೆ ಹಿಂಸೆ ಮಾಡ್ತಾ ಇರ್ತಾರೆ. ಇದು ಶೇಷನಾಗನಿಗೆ ಇಷ್ಟವಾಗೋದಿಲ್ಲ. ಬೇಸತ್ತ ಅವನು ಕುಟುಂಬವನ್ನೇ ತೊರೆದು ಪುಣ್ಯ ಕ್ಷೇತ್ರಗಳ ದರ್ಶನ ಮಾಡ್ತಾ ಗಾಳಿಯಲ್ಲಿ ವಾಸ ಮಾಡಲು ಆರಂಭಿಸ್ತಾನೆ. ಮುಂದೆ ಬ್ರಹ್ಮನ ಆಜ್ಞೆಯಂತೆ ಪೃಥ್ವಿಯನ್ನು ತನ್ನ ತಲೆಯ ಮೇಲೆ ಹೊತ್ತು ರಕ್ಷಣೆಯನ್ನು ಮಾಡ್ತಾನೆ. ಆದಿಶೇಷನಿಗೆ ಗ್ರಹಗಳನ್ನು ಒಳಗೊಂಡ ಇಡೀ ಬ್ರಹ್ಮಾಂಡವನ್ನೇ ಹಿಡಿದಿಟ್ಟುಕೊಂಡಿರುವ ವಿಶೇಷ ಗುರುತ್ವಾಕರ್ಷಣ ಶಕ್ತಿ ಇದ್ದು, ಗ್ರಹಗತಿಗಳು ಆಯಾ ಸ್ಥಾನದಲ್ಲಿರುವಂತೆಯೇ ಹಿಡಿದಿದ್ದಾನೆ. ಬ್ರಹ್ಮಾಂಡದ ಮೂಲವೇ ಮಹಾವಿಷ್ಣು. ಇಂತಹ ಮಹಾವಿಷ್ಣುವಿನ ನಿಷ್ಠಾವಂತನೇ ಈ ಆದಿಶೇಷ. ರಾಮಾಯಣದಲ್ಲಿ ಆದಿಶೇಷನೇ ರಾಮನ ಸಹೋದರ ಲಕ್ಷ್ಮಣನಾಗಿಯೂ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮನಾಗಿಯೂ ಜನ್ಮ ತಾಳ್ತಾನೆ. ಹಿಂದೂಗಳಲ್ಲಿ ನಾಗಗಳಿಗೆ ಅಗ್ರಸ್ಥಾನದ ವಿಶೇಷವಾದ ಪೂಜೆ, ವ್ರತ, ಕತೆ, ನೇಮ, ನಿಷ್ಠೆ, ಉಪವಾಸಗಳಿದ್ದು ಇವುಗಳೆಲ್ಲವನ್ನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಾರೆ. ಕುಟುಂಬದಲ್ಲಿ ಗಂಡ ಹೆಂಡತಿ, ಮಕ್ಕಳು, ಪ್ರಾಣಿ ಸಂಪತ್ತು, ಪಶು ಪಕ್ಷಿಗಳು ಚೆನ್ನಾಗಿರಲಿ ಅಂತ ಶ್ರದ್ಧಾ ಭಕ್ತಿಯಿಂದ ಶುದ್ಧ ಮಡಿಯಿಂದ ನಡೆದುಕೊಳ್ತಾರೆ. ನಾಗರ ಪಂಚಮಿ, ಷಷ್ಠಿ ಇಂತಹ ದಿನಗಳಲ್ಲಿ ಶ್ರದ್ಧೆಯಿಂದ ನಾಗನನ್ನು ಆರಾಧಿಸ್ತಾರೆ. ಹರಕೆ ವಿಶೇಷವಾದ ಪೂಜೆ, ಸೇವೆ ಭಯಭಕ್ತಿಯಿಂದ ಮಾಡ್ತಾರೆ. ಪವಿತ್ರ ಕ್ಷೇತ್ರಗಳಾದ ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ನಾಗಲಮಡಿಕೆ ಮುಂತಾದ ಪುಣ್ಯಕ್ಷೇತ್ರಗಳಿಗೆ ಕುಟುಂಬ ಸಮೇತ ಹೋಗಿ ಸೇವೆಯನ್ನು ಸಲ್ಲಿಸಿ ಬರ್ತಾರೆ. ಇಂದಿಗೂ ಹಳ್ಳಿಗಳ ಮನೆಯ ಹಿಂಭಾಗದ ಅಶ್ವತ್ಥ ಮರದ ಕೆಳಗೆ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪಿಸಿ ನಾಗರ ಕಟ್ಟೆಗೆ ವಿಶೇಷ ದಿನಗಳಲ್ಲಿ ಪೂಜಾ ಪುನಸ್ಕಾರಗಳು, ಪ್ರದಕ್ಷಿಣೆ ನಮಸ್ಕಾರಗಳು, ಹಾಲಿನ ಅಭಿಷೇಕ, ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಇಂತಹ ಹಲವಾರು ಆಚರಣೆಗಳನ್ನು ಜನ ಮಾಡ್ತಾರೆ. ಸರ್ಪಗಳು ನಿಧಿಯನ್ನು ಕಾಯುತ್ತವೆ ಅಂತಾನೂ ಒಂದು ಕಡೆ ಹೇಳಲಾಗುತ್ತೆ. ಕೇರಳದ ಪ್ರಸಿದ್ಧ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಇದಕ್ಕೆ ಉದಾಹರಣೆ ಅಂತ ಹೇಳಬಹುದು. ಅನಂತಂ ವಾಸುಕೀಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ಚ ತಕ್ಷಕಂ ಕಾಲಿಯಂ ತಥಾ ಏತಾನಿ ನವನಾಮಾನಿ ನಾಗನಾಮ ಚ ಮಹಾತ್ಮಾನಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಯ ವಿಷಭ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರಂ ವಿಜಯೀ ಭವೇತ್ ಇತಿ ಶ್ರೀ ನವನಾಗ ಸ್ತೋತ್ರ. ಸ್ನೇಹಿತರೆ, ಇದು ಶ್ರೀ ನವನಾಗ ಸ್ತೋತ್ರ. ಈ ಸ್ತೋತ್ರವನ್ನು ಯಾರು ಭಕ್ತಿಯಿಂದ ಪಠಿಸ್ತಾರೋ ಅವರಿಗೆ ಸರ್ವನಾಗದೋಷ ನಿವಾರಣೆಯಾಗುತ್ತೆ, ಎಲ್ಲ ಕಡೆಯೂ ವಿಜಯ ಪ್ರಾಪ್ತವಾಗುತ್ತೆ. ಇಂಥವರಿಗೆ ಯಾವ ವಿಷ ಭಯವಿರೋದಿಲ್ಲ, ಅಂದರೆ ಯಾವುದೇ ವಿಷ ಸರ್ಪಗಳ ಭಯ ಭಯವೇ ಇರೋದಿಲ್ಲ ಅಂತ ಅರ್ಥ. ಸ್ನೇಹಿತರೆ, ಇದು ಮಹಾವಿಷ್ಣುವಿನ ಹಾಸಿಗೆಯಾದ ಆದಿಶೇಷನ ಕುರಿತಾದ ಚಿಕ್ಕದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.